ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi Fashion Tech. ಇನ್ನು ಇವತ್ತಿನ ವಿಡಿಯೋದಲ್ಲಿ Usha ಮಿಷಿನ್ನ ತೋರಿಸ್ತಾ ಇದ್ದೀನಿ. ಸೊ ತುಂಬ ಜನ ಒಂದು ಒಳ್ಳೆ ಬ್ರ್ಯಾಂಡಲ್ಲಿ ಬೇಕು ನಮಗೆ, ರೇಟ್ ಅಮೌಂಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಲೆಗ್ ಮಿಷಿನಲ್ಲಿ ಸ್ವಲ್ಪ ಚೆನ್ನಾಗಿರೋದು ಕೊಡಿ, ಒಂದು ಒಳ್ಳೆ ಗ್ಯಾರಂಟಿ ಇರೋದು ಕೊಡಿ ಅಂತ. ಪ್ರತಿಯೊಂದು ಮಿಷಿನು ನೀವು ಯಾವುದೇ ಹೊಸದು ಪರ್ಚೇಸ್ನ ಮಾಡಿದ್ರು ಒಂದು ವರ್ಷ ವ್ಯಾರಂಟಿನ ಕೊಟ್ಟೇ ಕೊಡ್ತೀವಿ. ಯಾವ ನೀವು ಏಳುವರೆ ಸಾವಿರ ಮಿಷಿನ್ ತೊಗೊಂಡ್ರು ಅಷ್ಟೇ, ಹನ್ನೊಂದು ಸಾವಿರ, ಹನ್ನೆರಡು, ಹದಿಮೂರು ಯಾವ ತೊಗೊಂಡ್ರು ಅಷ್ಟೇ, ಒಂದು ವರ್ಷ ವ್ಯಾರಂಟಿ ಸಿಕ್ಕೇ ಸಿಗುತ್ತೆ ನಿಮಗೆ. ಸೊ ಈಗ ನಮ್ಮದೇ ದೊಡ್ಡ ಮಿಷಿನೇ ನಾವು ತೊಗೊಂಡ್ರು ನಮ್ಗೆ ಒಂದೇ ವರ್ಷ ವ್ಯಾರಂಟಿ. ಸೊ ಓಕೆನಾ, ನಿಮ್ಗೆ ಎರಡೂವರೆ ಲಕ್ಷ ಮೂರು ಲಕ್ಷ ಮಿಷಿನ್ ಕೊಟ್ಟರು ಒಂದು ವರ್ಷ ವ್ಯಾರಂಟಿ ಕೊಡ್ತಾರೆ. ಹಾಗೆ ನಿಮಗೆ ಈ ಥರ ರೇಂಜಲ್ಲೂ ಕೂಡ ನಿಮಗೆ ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಸ್ವಲ್ಪ ನಮಗೆ ಐ ಆದರೂ ಪರವಾಗಿಲ್ಲ, ನಮಗೆ ಸ್ವಲ್ಪ ಗೇಜ್ ಇರೋದು ಬೇಕು, ಆಮೇಲೆ ಅಂತ ತುಂಬ ಕಂಪ್ನಿಲೇ ಬೇಕು ಅಂತ ಕೇಳ್ತಾರೆ. ಎಲ್ಲ ಕೂಡ ಕಂಪ್ನಿ ಮಿಷಿನೇ, ಯಾವುದು ಕಂಪ್ನಿ ಇಲ್ಲ ಅನ್ನೋ ಥರ ಏನಿಲ್ಲ ಮಿಷಿನ್ಸು, ಎಲ್ಲ ಕಂಪ್ನಿ ಇರೋದೇನೆ. ಸೊ ಅದೇ ಕಂಪ್ನಿಗಳ ಮೇಲೆ ನಿಮ್ಗೆ ಅಮೌಂಟ್ ಅನ್ನೋದು ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ ಇವತ್ತು ಬಂದ್ಬಿಟ್ಟು ನಿಮ್ಗೆ ಒಂದು ಒಳ್ಳೆ ಬ್ರ್ಯಾಂಡಲ್ಲಿ ಉಷಾನ ತೋರಿಸ್ತಾ ಇದ್ದೀನಿ. ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಉಷಾ ಅನ್ನೋದು ಒಂದು ಒಳ್ಳೆ ಬ್ರ್ಯಾಂಡು. ಸೊ ಅದಂತೂ ಇವಾಗ ಇತ್ತೀಚೆಗೆ ಸಿಕ್ಕಾಪಟ್ಟೆ ಸೇಲ್ ಆಗ್ತದೆ ಮಾರ್ಕೆಟಲ್ಲಿ, ತುಂಬಾನೇ ಒಳ್ಳೆ ರೇಟು, ಹಾಗೆ ನಿಮಗೆ ಒಳ್ಳೆ ಮಿಷಿನು. ಸೊ ಗೇಜ್ ಇರೋದು ಬೇಕು ಮಿಷಿನು ಅಂತ ಅನ್ನೋರೆಲ್ಲ ಉಷಾನ ಪರ್ಚೇಸ್ ಮಾಡ್ತಾ ಇದ್ದಾರೆ. ನಂದೇ ಕೆಲವರು ತುಂಬ ಸಿಂಪಲ್ ಆಗಿ ಸಾಕು ನಮಗೆ ಮನೆ ಹೊಲಿಗೆಗೆ ಅಂತ ಅನ್ನೋರು ಸಿಂಪಲ್ ಆಗಿರೋದು ತಗೊಳ್ಳಿ, ಸ್ಟೀಲ್ ಮಿಡಲ್ ಸ್ಟ್ಯಾಂಡ್ಗಳಲ್ಲೂ ಸಾಕಾಗುತ್ತೆ. ಇಲ್ಲ ನಮ್ಗೆ ಹೆವಿ ಗೇಜೇ ಬೇಕು ಅಂತ ಅನ್ನೋರಿಗೆ ನಿಮಗೆ ಉಷಾದಲ್ಲಿ ಗೋಯೆಡ್ ಉಷಾ ಅಂತಾನೆ ಹೇಳ್ತೀನಿ. ಒಂದು ಒಳ್ಳೆ ಸ್ಟ್ಯಾಂಡು, ಒಳ್ಳೆ ಹೆಡ್ಡು, ತುಂಬ ಹೆವಿ ಗೇಜ್ ಇರುತ್ತೆ. ಒಂದು ಟ್ವೆಂಟಿ ಫೈವ್ ಕೆ ಜಿ ಅಷ್ಟು ನಿಮಗೆ ವೇಟ್ ಬರುತ್ತೆ ಫುಲ್ ಸೆಟ್ಟು, ಹೆಡ್ಡಿಂದ ಬಾಡಿ ಫುಲ್ಲುನು. ಸೊ ಗೇಜ್ ಬೇಕು ನಮ್ಗೆ ಹೊಲಿಬೇಕಾದ್ರೆ ಶೇಕ್ ಆಗಬಾರ್ದು, ಏನು ಬೇಡ ಅಂತ ಅನ್ನೋರು ನೀವು ಆರಾಮಾಗಿ ಉಷಾರ ಪರ್ಚೇಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಉಷಾ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ಕೊಡ್ತೀನಿ, ಏನು ಪ್ರೈಸ್ ಆಗುತ್ತೆ ಅಂತ ಹೇಳಿ. ಸೊ ಬನ್ನಿ, ಅದಕ್ಕೂ ಮುಂಚೆ ಯಾರ್ಯಾರ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಬಂದುಬಿಟ್ಟು Usha savings machine. So ಇದು ಬಂದುಬಿಟ್ಟು ನಂಬರ್ ಒನ್ ಬ್ರ್ಯಾಂಡು ಟೈಲರಿಂಗ್ ಮಿಷಿನ್ಗಳಲ್ಲಿ ಭಾರತದಲ್ಲಿ ಹಲವಾರು ವರ್ಷಗಳಿಂದ ಸೊ ವಿಶ್ವಾಸ ಗಳಿಸಿರುವ ಬ್ರ್ಯಾಂಡ್ ಅಂದರೆ ಅದು ಉಷಾ. ಇನ್ನು ಕ್ವಾಲಿಟಿಲಿ ಸ್ಮೂತ್ ಸ್ಟಿಚಿಂಗ್ ಕಾರಣದಿಂದಲೇ ಇದು ನಂಬರ್ ಒನ್ ಬ್ರ್ಯಾಂಡ್ ಆಗಿರೋದು. ಇನ್ನು ಈ machine heavy duty cast iron body ಇರುತ್ತೆ, ಆದ್ದರಿಂದ ಸ್ಟಿಚಿಂಗ್ ಮಾಡೋಕ್ಕೆ ಶೇಕಿಂಗ್ ಕೂಡ ತುಂಬ ಕಡಿಮೆ ಇರುತ್ತೆ. ಇನ್ನು ಸೌಂಡ್ ಕಡಿಮೆ, ಲಾಂಗ್ ಟೈಮ್ ಬಳಸಿದ್ರು ಕೂಡ ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ. ಇನ್ನು blouse, pant, churidar, frock, uniform ಎಲ್ಲ ಥರನೂ ನೀವು ಹೊಲ್ಕೊಳ್ಬೋದು. ಇದರಲ್ಲಿ ಪವರ್ ಮೋಟರ್ ಫಿಟ್ ಮಾಡಿದರೆ ಇನ್ನೂ ವೇಗವಾಗಿ ಮತ್ತು ಸುಲಭವಾಗಿ ಕೆಲಸನ ಮಾಡ್ಕೊಳ್ಬೋದು. ಹ್ಯಾಂಡ್ ಆಪ್ರೇಷನ್ ಕೂಡ ಮಾಡ್ಬೋದು, ಪವರ್ ಆಪ್ರೇಷನ್ ಕೂಡ ಮಾಡ್ಬೋದು. ಬಿಗಿನರ್ಸಿಂದ ಪ್ರೊಫೆಷ್ನಲ್ಸ್ವರೆಗೂ ಎಲ್ಲರಿಗೂ ಸೂಕ್ತವಾದ ಮಿಷಿನ್ ಇದು. ಇನ್ನು ಉಷಾ ಮಿಷಿನ್ಗಳಿಗೆ ದೊಡ್ಡ ವಿಶೇಷತೆ ಅಂದರೆ ಸ್ಪೇರ್ ಪಾರ್ಟ್ಸು ಸುಲಭವಾಗಿ ಸಿಗುತ್ತೆ, ಮೇಂಟೆನೆನ್ಸ್ ಕೂಡ ಖರ್ಚು ಕಡಿಮೆ ಇರುತ್ತೆ, ಹಾಗೆ ಲೈಫ್ ತುಂಬ ಜಾಸ್ತಿ ಬರುತ್ತೆ. ಹಾಗೆ ಅಂದರೆ ಒಂದು ಬಾರಿ ತಗೋ ತಗೊಂಡ್ಕೊಂಡ್ರೆ ಇನ್ನು ಹಲವು ವರ್ಷಗಳ ಕಾಲ ಟೆನ್ಷನ್ ಇಲ್ಲದೇ ನೀವು ಆರಾಮಾಗಿ ಕೆಲಸನ ಮಾಡ್ಕೊಳ್ಬೋದು. ಇನ್ನು ನೀವು ಮನೆಯಲ್ಲಿ ಏನಾರು ಟೈಲರಿಂಗ್ ಶುರು ಮಾಡಬೇಕಂದ್ರೆ ಅಥವಾ ಬೋಟಿಕ್ ಓಪನ್ ಮಾಡಬೇಕು ಅಂದರೆ ಉಷಾ ಮಿಷಿನ್ ನಿಜವಾಗ್ಲೂ ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು. ಇನ್ನು ಈ ಮಿಷಿನ್ಗೆ ನೀವು ರೆಗ್ಯುಲರ್ ಆಗಿ ಆಯಿಲಿಂಗ್ ಮಾಡಬೇಕು. ಆಯಿಲ್ ಹಾಕಿದರೆ ಮಿಷಿನ್ ಸ್ಮೂತಾಗಿ ಕೆಲಸ ಮಾಡುತ್ತೆ. ಸ್ಪೇರ್ ಪಾರ್ಟ್ಸ್ ಕೂಡ ಎಲ್ಲ ಕಡೆ ನಿಮಗೆ ಅವೈಲಬಲ್ ಇರುತ್ತೆ. ಆಮೇಲೆ ನಿಮಗೆ ಹತ್ತರಿಂದ ಹದಿನೈದು ವರ್ಷಗಳ ಕಾಲ ಸುಲಭವಾಗಿ ನೀವು ಇದನ್ನು ಯೂಸ್ ಮಾಡ್ಬೋದು. ಇನ್ನು ಅಂದರೆ ಹೆವಿ ಐರನ್ ಸ್ಟ್ಯಾಂಡ್ ಇರುತ್ತೆ, ಕೆಳಗಡೆ ಪೆಡಲ್ ಸಿಸ್ಟಮ್ ಇರುತ್ತೆ, ಸ್ಟ್ರಾಂಗ್ ಟೇಬಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಿಮಗೆ ಸ್ಟಿಚಿಂಗ್ ಎರಡಕ್ಕೂ ಕೂಡ ತುಂಬ ಅಂದರೆ ವೈಬ್ರೇಷನ್ ಅನ್ನೋ ಸೌಂಡು ಬರೋದಿಲ್ಲ.
ಇನ್ನು ಇದ್ರ ಸ್ಟ್ಯಾಂಡ್ ಬಗ್ಗೆ ನೋಡೋದಾದರೆ, ಇನ್ನು ಕಾಸ್ಟ್ ಐರನ್ ಮಾಡಿರೋ ಸ್ಟ್ರಾಂಗ್ ಸ್ಟ್ಯಾಂಡ್ ಇದು. ಇನ್ನು ವಿಶೇಷತೆ ಬಂದುಬಿಟ್ಟು ತುಂಬ ಸ್ಟೆಬಲು, ಸ್ಟಿಚಿಂಗ್ ಮಾಡುವಾಗ ಅಂದರೆ ಎಲ್ಲೂ ಅಳ್ಳಾಡುವಂಥ ಸಮಯ ತುಂಬಾ ಕಡಿಮೆ ಇರುತ್ತೆ. ಇನ್ನು ಕೆಳಗಡೆ ದೊಡ್ಡ ಫುಟ್ ಪೆಡಲ್ ಇರುತ್ತೆ. ಕಾಲಿನಿಂದ ಪೆಡಲ್ನ ಒತ್ತಾಗ ಬೆಲ್ಟ್ ಮೂಲಕ ಆಮೇಲೆ ಚಕ್ರ ತಿರುಗುತ್ತೆ. ಇದರಿಂದ ಮಿಷಿನ್ ಸ್ಮೂತಾಗಿ ಓಡುತ್ತೆ. ಕರೆಂಟ್ ಇಲ್ದಿದ್ರೂ ಕೂಡ ಕೈ ಕೆಲಸ ಮಾಡಿಕೊಂಡು ನೀವು ಕೆಲಸ ಮಾಡ್ಕೊಳ್ಳೋದು ಇದರಿಂದ ಒಂದು ದೊಡ್ಡ ಲಾಭ ಅಂತಲೇ ಹೇಳ್ಬೋದು. ಬದಲೇ ದೊಡ್ಡ ರೌಂಡ್ ಚಕ್ರ ಇರುತ್ತೆ. ಹಾಗೆ ಇದು ಸ್ಟೆಡಿ ಸ್ಟ ಅಂದರೆ ಸ್ಪೀಡ್ ಕೊಡುತ್ತೆ. ಸ್ಟಿಚಿಂಗ್ ಮಾಡುವಾಗ ಕಂಟ್ರೋಲ್ ಈಸಿ ಆಗಿರುತ್ತೆ. ಈ ಸ್ಟ್ಯಾಂಡು ಲಾಂಗ್ ಲೈಫ್ ಕೊಡುತ್ತೆ. ಪ್ರಾಪರ್ ಮೇಂಟೆನೆನ್ಸ್ ಮಾಡಿದರೆ ಹದಿನೈದರಿಂದ ಇಪ್ಪತ್ತು ವರ್ಷ ನೀವು ಸುಲಭವಾಗಿ ಬಳಸ್ಬೋದು. ಗ್ರಾಮೀಣ ಪ್ರದೇಶಗಳಲ್ಲಿ ಕರೆಂಟ್ ಪ್ರಾಬ್ಲಮ್ ಇರುವ ಕಡೆ ಇದು ತುಂಬಾ ಉಪಯೋಗ ಆಗುತ್ತೆ. ಇನ್ನು home tailoring, small shop, tailoring centre ಎಲ್ಲ ಕಡೆಯೂ ಈ ಬಿಗಿನರ್ಸ್ಗೆ ತುಂಬಾ ಯೂಸ್ ಆಗುವಂಥದ್ದು. ಒಳ್ಳೆಯ ಕ್ವಾಲಿಟಿಲಿ ಬೇಕು ಅಂತಂದರೆ ಈ ಮಿಷಿನ ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ.
ಮಿಷಿನ ನೋಡಿದ್ರಿ ಅಲ್ವಾ? ಸೊ ಮಿಷಿನ್ ಬಂದ್ಬಿಟ್ಟು ನಿಮಗೆ ಹನ್ನೊಂದು ಸಾವಿರ ರೂಪಾಯಿಗೆ ಫ್ರೀ ಡೆಲಿವರಿ ಸಿಗ್ತಾ ಇದೆ. ಸೊ Usha machine ಇದು ಬಂದ್ಬಿಟ್ಟು ನಿಮಗೆ ಸ್ಟ್ಯಾಂಡ್ ಆಗಿರ್ಬೋದು, ಹೆಡ್ ಆಗಿರ್ಬೋದು, ತುಂಬಾನೇ ಗೇಜ್ ಇರುತ್ತೆ. ಹನ್ನೊಂದು ಸಾವಿರ ರೂಪಾಯಿಗೆ ನಿಮಗೆ ಫ್ರೀ ಡೆಲಿವರಿ ಸಿಗುತ್ತೆ. ನೀವು ಕರ್ನಾಟಕದಾದ್ಯಂತ ಎಲ್ಲಿ ಬೇಕಾದರೂ ಇರಿ, ನಿಮಗೆ ಬಂದ್ಬಿಟ್ಟು ಫ್ರೀ ಶಿಪ್ಪಿಂಗ್ ಇರುತ್ತೆ ಹನ್ನೊಂದು ಸಾವಿರ ರೂಪಾಯಿಗೆ. ತುಂಬ ಜನ ಹನ್ನೊಂದು ಸಾವಿರ ಫ್ರೀ ಶಿಪ್ಪಿಂಗ್ ಅಂದ್ರೂ ಮತ್ತೇನಾದ್ರು ಎಕ್ಸ್ಟ್ರಾ ಅಮೌಂಟ್ ಕೊಡಬೇಕಾ ಶಿಪ್ ಮಾಡೋಕೆ ತುಂಬ ಜನ ಕೇಳ್ತಾ ಇರ್ತಾರೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಹನ್ನೊಂದು ಸಾವಿರಕ್ಕೆ ನಿಮಗೆ ಫ್ರೀ ಶಿಪ್ಪಿಂಗ್, ಮತ್ತೇನು ಅಮೌಂಟ್ ಪೇ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಗೇನಾದರೂ ಮಿಷಿನ್ ಬೇಕು ಅಂತ ಅಂದರೆ ಒಂದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಅಡ್ವಾನ್ಸ್ ಬುಕ್ ಮಾಡ್ಕೊಳ್ಳಿ. ಸೊ ನಿಮಗೆ ಮಿಷಿನು ನಾವು ಬಂದು ಎಲ್ಲ ಹಾಕಿದ್ಮೇಲೆ ನಿಮ್ಮ ಒಂದು ಕೊರಿಯರ್ ನಮಗೆ ಬಿಲ್ ಕಳಿಸ್ತಾರೆ, ಆವಾಗ ನಿಮಗೆ ಕಳಿಸ್ತೀವಿ. ನೀವು ಬೇಕಾದ್ರೆ ಆವಾಗ ಅಮೌಂಟ್ ಹಾಕಿದ್ರೆ ಸಾಕು. ಸೊ ನೀವೇನು ಫುಲ್ ಅಮೌಂಟ್ ಕೊಟ್ಟೇ ತಗೊಳ್ಬೇಕು ಅಂತ ಇಲ್ಲ, ಏನಿಲ್ಲ. ಒಂದು ಸಾವಿರ ಅಡ್ವಾನ್ಸ್ ಕೊಟ್ಬಿಟ್ಟು ಬುಕ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನಿಮಗೆ ನಾವು ಕೊರಿಯರ್ ಮಾಡಬೇಕಾದ್ರೆ ಸೊ ನಿಮಗೆ ಹೇಳ್ತೀವಿ. ಸೊ ಆವಾಗ ನೀವು ಬೇಕಾದ್ರೆ ಫುಲ್ ಅಮೌಂಟ್ ಹಾಕಿದ್ರೆ ಸಾಕಾಗುತ್ತೆ ಅಷ್ಟೇ. ಇನ್ನು ಹನ್ನೊಂದು ಸಾವಿರ ರೂಪಾಯಿಗೆ ನಿಮ್ಮ ಮನೆಗೇನೆ Usha machine ಬರುತ್ತೆ. ಸೊ ಒಳ್ಳೆ ಬ್ರ್ಯಾಂಡ್ ಮಿಷಿನು ಉಷಾದಲ್ಲಿ ಇತ್ತೀಚೆಗೆ ತುಂಬ ಚೆನ್ನಾಗಿ ಸೇಲಿಂಗ್ ಆಗ್ತಾ ಇದೆ. ಬೇಕು ಅಂದ್ರೆ ನಮಗೆ ಬ್ರ್ಯಾಂಡಲ್ಲಿ ಬೇಕು, ಒಳ್ಳೆ ಗೇಜಲ್ಲಿ ಬೇಕು ಅನ್ನೋರು ಈ ಮಿಷಿನ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ಉಷಾ. ಸೊ ಒಂದು ವರ್ಷ ವ್ಯಾರಂಟಿನ ಕೊಡ್ತೀವಿ. ನಿಮ್ಗೆ ಹನ್ನೊಂದು ಸಾವಿರ ರೂಪಾಯಿಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ನಿಮ್ಗೆ ಒಂದು ವರ್ಷದಲ್ಲಿ ಏನೇ ಪ್ರಾಬ್ಲಮ್ ಆದರೂ ಕೂಡ ಫ್ರೀ ಸರ್ವಿಸ್ ಇರುತ್ತೆ. ಸೊ ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊ, ಇಲ್ಲಾಂದ್ರೆ ಇಲ್ಲೇ ಬಂದು ನೀವು ರೆಡಿ ಮಾಡಿಸ್ಕೊಳ್ಬೋದು. ಇಲ್ಲ ಅಂತ ಅಂದರೆ ನಿಮಗೆ ಸಣ್ಣ ಪುಟ್ಟ ಆದರೆ ವಿಡಿಯೋ ಕಾಲಲ್ಲೇ ನಿಮಗೆಲ್ಲ ಕಂಪ್ಲೀಟಾಗಿ ಹೇಳ್ತೀವಿ, ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಒಂದು ವೇಳೆ ನಿಮಗೆ ಸ್ಟ್ಯಾಂಡ್ ಫಿಟ್ ಮಾಡೋಕೆ ಬಂದಿಲ್ಲ ಅಂತಂದರೆ ವಿಡಿಯೋ ಕಾಲ್ ಮಾಡಿ ನಿಮಗೆ ಹೇಳ್ಕೊಂಡು ಕೊಡ್ತೀವಿ. ಇಲ್ಲ ಅಂದರೆ ಬೇಕಾದ್ರೆ ವಿಡಿಯೋನೇ ಅದಕ್ಕೆ ಅಂತ ಸಪ್ರೇಟಾಗಿ ಒಂದು ವಿಡಿಯೋನೇ ಹಾಕ್ತೀನಿ, ಯಾವ ರೀತಿಲಿ ಸ್ಟ್ಯಾಂಡ್ ಫಿಟ್ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಅದನ್ನು ನೋಡ್ಕೊಂಡು ಬೇಕಾದ್ರೆ ನೀವು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಸೊ ಸಣ್ಣ ಪುಟ್ಟೆಲ್ಲ ನೀವೇ ಮಾಡ್ಕೊಂಡ್ರೆ ನಿಮಗೂ ಒಂದು ಐಡಿಯಾ ಬರುತ್ತೆ, ಗೊತ್ತಾಗುತ್ತೆ. ಸೊ ಹಿಂಗೆ ನಮ್ಮ ಮನೆದು ನಾವೇನೇ ಆರಾಮಾಗಿ ಸರ್ವಿಸ್ ಮಾಡ್ಕೊಳ್ಬೋದು, ನಮ್ಮ ಮನೆದು ನಾವೇ ರಿಪೇರಿ ಮಾಡ್ಕೊಳ್ಬೋದು ಅಲ್ವಾ. ಸಣ್ಣ ಪುಟ್ಟ ಮಾತ್ರ ಎಲ್ಲನೂ ಎಲ್ಲದೂ ಎಲ್ಲರಿಗೂ ಬರೋದಿಲ್ಲ, ಕೆಲವೊಂದು ಸಣ್ಣ ಪುಟ್ಟ ಮಾಡ್ಕೊಳ್ಳೋದು ತುಂಬ ಈಸಿ ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ನಿಮ್ಗೆ ಏನಾದರೂ ಮಿಷಿನ್ ಬೇಕಾದರೆ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ಈ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನಿಮ್ಗೇನಾದರೂ ಮಿಷಿನ್ ಬೇಕಾದರೆ ತೊಗೊಳ್ಳಿ. Usha machine leg machine, current ಹೋದ್ರೂ ಕೂಡ ಯೂಸ್ ಆಗುತ್ತೆ, ಕರೆಂಟ್ ಹೋಗಿಲ್ಲ ಅಂದರೂ ಕೂಡ ಯೂಸ್ ಆಗುತ್ತೆ. ನಿಮ್ಗೆ ಎರಡು ರೀತಿಯಲ್ಲೂ ಕೂಡ ಉಪಯೋಗ ಇದೆ ಇದು. ಒಳ್ಳೆ ಬೆಸ್ಟ್ ಅಂತಲೇ ಹೇಳ್ತೀನಿ. ಸೊ ಇನ್ನು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.